300, 400, 450.
ಇದು ನಮಸ್ತೆ ವೀಕ್ಷಕರೇ, ನಾವು ಇವತ್ತು ಉದಯ್ಪುರಿನ ಸಹೇಲಿಯೋಂ ಕಿ ಬಾಡಿ ಅನ್ನೋ ಒಂದು ಪಾರ್ಕಲ್ಲಿ ಇದ್ದೀವಿ. ಇದು ಹತ್ತತ್ರ ಒಂದು 200-300 ವರ್ಷದ ಹಿಂದೆ ಏನು ಪಂಪ್ ಇಲ್ದೇನೆ ಈ ಏನು ಫೌಂಟೇನ್ ಸಿಸ್ಟಮ್ ನೋಡ್ತಾ ಇದ್ದೀರಾ ನೀವು, ಇದು ಪಂಪ್ ಇಲ್ದೇನೆ ಕೆರೆದು ಒಂದು ಹೈಟನ್ನ ಯೂಸ್ ಮಾಡಿಕೊಂಡು ಮಾಡಿರುವಂತಹ ಒಂದು ಫೌಂಟೇನು. ರಾಣಿ ಕಮ್ಮಿ ವಯಸ್ಸಲ್ಲಿ ಮದುವೆ ಮಾಡ್ಕೊಂಡು ಬಂದಾಗ ಅವರಿಗೆ ಇಲ್ಲಿ ಒಂದು ರೂಮಲ್ಲಿ ಕೂಡ ಹಾಕೋಕ್ಕಿಂತ ಅವರನ್ನ ಮನೋರಂಜನೆ ಕೊಡಕ್ಕೆ, ಅವರಿಗೆ ಒಂದು ಮನೋರಂಜನೆ ಕೊಡಕ್ಕೆ ಅಂತ ಹೇಳಿ ರಾಜ ಮಾಡಿಸಿರುವಂತಹ ಒಂದು ಉದ್ಯಾನವನ ಇದು. ನೋಡಿ ವೀಕ್ಷಕರೇ, ಇದು 200 ವರ್ಷದ ಹಿಂದಿನ ಕಾರ್ವಿಂಗ್ಸ್ ಇವೆಲ್ಲ. ಏನು ಡ್ರಿಲ್ ಮಿಷಿನ್ ಇಲ್ದೇನೆ ಬರೀ ಕೈಯಲ್ಲಿ ಮಾಡಿರುವಂತಹ ಕಲೆ ಇದು. ಆ ಸೊಂಡ್ಲಿಂದ ನೀರು ಬರ್ತಾ ಇದೆ. ಇವಾಗ ಮೋಟ್ರ್ ಹಾಕ್ತಿದ್ದಾರೆ ಅವರು, ನೀರು ಕಮ್ಮಿ ಇರೋ ಕಾರಣಕ್ಕೆ. ಬಟ್ ಅವಾಗೆಲ್ಲ ವಿತೌಟ್ ಮೋಟ್ರು ನಡೆಸ್ತಾ ಇದ್ದಂತಹ ಒಂದು ಸಿಸ್ಟಮ್ ಇದು. ಹೇಳಿ, ನಮ್ಮ ಭಾರತ ದೇಶದಲ್ಲಿ ಕಲೆಗೆ ಏನು ಕೊರತೆ ಇರಲಿಲ್ಲ.
ಹೂವು ಎಲ್ಲ ಕಡೆ ಸಿಗತ್ತೆ, ಅದ್ರದ್ದು ಎಲೆ ನೋಡಿ.
ಏನು?
ಈ ಹೂವು ಎಲ್ಲ ಕಡೆನೂ ಸಿಗತ್ತೆ.
ನಮ್ಮ ಕರ್ನಾಟಕದಲ್ಲೂ ಸಿಗತ್ತೆ. ಬಟ್ ಎಲೆ ನೋಡಿ, ಈ ಥರ ಕಲರ್ ಇದೆ ಅಲ್ವಾ? ಗ್ರೇಟ್.
तो चार इधर है, चार उधर फ्रंट साइड है, आठ है, मतलब एक रानी का एक बगीचा।
ಇಲ್ಲಿ ರಾಣಿ ಮಧ್ಯದಲ್ಲಿ ಅವರ ಸ್ನೇಹಿತೆಯರನ್ನು ಕೂರಿಸ್ಕೊಂಡು ಪಂಚಾಯಿತಿ ಮಾಡ್ತಾ ಇದ್ರು ಅಂತ ಹೇಳ್ತಾರೆ ಈ ಜಾಗ.
ఆయన సైడ్ నుంచి ఆయన పుష్ చేస్తున్నారు చేయని, will push it our auditors.
Kalangan, Udaipur.
ವೀಕ್ಷಕರೇ, ಇದು ನೋಡಿ, ಸಮ್ಮರಲ್ಲಿ ರಾಣಿಗಳಿಗೆ ರಾಣಿಗಳ ತಲೆ ಸ್ವಲ್ಪ ತಣ್ಣಗಿರ್ಲಿ, ಗಲಾಟೆ ಗಿಲಾಟೆ ಮಾಡದೇ ಇರ್ಲಿ ಅಂತ ಹೇಳಿ ರಾಜ ಬುದ್ಧಿ ಉಪಯೋಗಿಸಿ ಮಾಡಿರುವಂತಹ ಸ್ವಿಮ್ಮಿಂಗ್ ಪೂಲ್ ಇದು. ಸ್ವಿಮ್ಮಿಂಗ್ ಪೂಲ್ ನಾಲ್ಕು ಕಡೆ ಈ ತರ ಎಲ್ಲ ಫೌಂಟೇನ್ ಹಾಕಿ, ಮಧ್ಯದಲ್ಲಿ ಒಂದು ಫೌಂಟೇನ್ ಹಾಕಿ, ಅಲ್ಲಿ ಮೇಲ್ಗಡೆ ನೀವು ನೋಡ್ಬೋದು, ಇಲ್ಲಿ ಅದೇನು ಪಕ್ಷಿ ಏನ್ ಕಾಣಿಸ್ತಾ ಇದೆ ನಿಮ್ಗೆ? ಪ್ರತಿಯೊಂದು ಕಾರ್ನರ್ ಅಲ್ಲಿ ಇರುವಂತಹ ಒಂದು ಮಂಟಪದ ಮೇಲ್ಗಡೆ ಅದು ಪಕ್ಷಿ. ಅದು ಏನು ಮೋಟ್ರ್ ಇಲ್ದೇನೆ ಅದನ್ನ ಹೈ ಸ್ಪೀಡ್ ಅಲ್ಲಿ ತಿರುಗಿಸ್ತಿದ್ರಂತೆ ಬರೀ ನೀರಿನ ಪ್ರೆಷರಿಗೆ. ಇಲ್ಲೆಲ್ಲ ಫುಲ್ ನೀರ್ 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 ನೀರು ಆಗಿ
ಮಳೆ ತರ ಅನುಭವ.
ಮಳೆ ತರ ಅನುಭವ. ಇದ್ರ ಹೆಸರೇ ಬಿನ್ ಬಾದಲ್ ಬರ್ಸಾತ್, ಅಂದ್ರೆ ಮೋಡ ಇಲ್ದೇನೆ ಮಳೆ ಮಾಡಿಸುವಂತಹ.
ಇದು ಗ್ರಾನೈಟ್, ಇದು ಗ್ರಾನೈಟ್.
ಏನ್ ಮಂಟಪ ನೋಡ್ತಾ ಇದ್ದೀರಾ, ಇದು ಬ್ಲ್ಯಾಕ್ ಗ್ರಾನೈಟ್. ಇದು ಮೆಟೀರಿಯಲ್, ಹಾರ್ಡೆಸ್ಟ್ ಮಟೀರಿಯಲ್ ಕಾರ್ ಮಾಡಕ್ಕೆ. ಅದ್ರೊಳಗಡೆ ಒಂದು ಪೈಪ್ ಹಾಕಿ, ಅದೇನ್ ನಾಲ್ಕು ಕಂಬ ನೋಡ್ತಿದ್ದೀರಾ, ನಾಲ್ಕು ಕಂಬಕ್ಕೂ ಒಂದೊಂದು ಹೋಲ್ ಮಾಡಿ ಆ ಹೋಲಿಂದ ಅವರು ನೀರ್ ಮೇಲ್ ಕಳಿಸ್ತಾ ಇದ್ರಂತೆ. ನೋಡಿ ವೀಕ್ಷಕರೇ, ಇದು ಮಹಾರಾಣಾ ಸಂಗ್ರಾಮ್ ಸಿಂಗ್ the second ಅವ್ರು ಮಾಡ್ಸಿರುವಂತಹ ಇದೊಂದು ಕಂಪ್ಲೀಟ್ ಉದ್ಯಾನವನ. ಬೇರೆ ಬೇರೆ ಫೌಂಟೇನ್ಸು, ಈ ತರ ಸ್ವಿಮ್ಮಿಂಗ್ ಪೂಲು. ಇದನ್ನ ನೋಡಕ್ಕೆ ಎಷ್ಟು ಖುಷಿ ಆಗತ್ತೆ ಅಂದ್ರೆ ನಮ್ಮ ಭಾರತದಲ್ಲಿ ಕಲೆಗಾರರಿಗೆ ಒಂದು ಅವ್ರಿಗೆ ಒಂದು ನಮಸ್ಕಾರ ಹೇಳ್ಬೇಕು ಅನ್ಸುತ್ತೆ ಈ ತರದೆಲ್ಲ ನೋಡಿದ್ರೆ.
कल्चर प्रोग्राम तो आपने देखा होगा।